ಚಿಕ್ಕಬಳ್ಳಾಪುರದಲ್ಲಿ ಸ್ವಚ್ಛತೆ ಕಾಪಾಡುವಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತನದಿಂದ ಗ್ರಾಮದಲ್ಲಿ ಸಂಪೂರ್ಣವಾಗಿ ಸ್ವಚ್ಛತೆ ಮರೀಚಿಕೆಯಾಗಿ ಕೊಳಕು ತುಂಬಿ ದುರ್ವಾಸನೆ ಬೀರುವಂತಹ ಸ್ಥಳದಲ್ಲಿ ಕುಡಿಯುವ ನೀರು ಹಿಡಿದುಕೊಂಡು ಮನೆಗಳಿಗೆ ತುಂಬಿಸಿಕೊಳ್ಳುವಂತಹ ಅನೈರ್ಮಲ್ಯ ವಾತಾವರಣ ನಿರ್ಮಾಣವಾಗಿದೆ ಅಂತ ಗ್ರಾಮಸ್ಥರು ಆರೋಪವನ್ನ ಮಾಡ್ತಿದ್ದಾರೆ. ಇನ್ನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ವಿ ಮುನಿಯಪ್ಪ ತಮ್ಮ ಅಧಿಕಾರ ಅವಧಿಯಲ್ಲಿ ಚಿಲಕನೇರ್ಪು ಹೋಬಳಿಗೆ ಹೆಚ್ಚಿನ ಅನುದಾನವನ್ನ ಬಿಡುಗಡೆ ಮಾಡಿಸಿ ಅಭಿವೃದ್ಧಿ ಪಡಿಸ್ತೀನಿ ಅಂತ ಸಭೆಗಳಲ್ಲಿ ಹೇಳಿದ್ರು. ಆದ್ರೆ ಈ ಚಿಲಕನೇರ್ಪು ಗ್ರಾಮದಲ್ಲಿ ಮಾತ್ರ ಬಹುತೇಕ ಇನ್ನೂ ಹಲವಾರು ಕಡೆ ರಸ್ತೆಗಳಿಲ್ಲ, ಚರಂಡಿಗಳು ಕೂಡ ಇಲ್ಲದಂತಾಗಿದೆ ಅಂತ ಗ್ರಾಮಸ್ಥರು ಆರೋಪವನ್ನ ಮಾಡ್ತಿದ್ದಾರೆ.
ರಾಮುಲು.
ಮೈಸೂರಿನಲ್ಲಿ ಮಹಿಳಾ ದಿನಾಚರಣೆಯನ್ನ ಆಚ-